ನಾನು ಏನಾರ ಒಂದು ಮಾಡಲಿ, ಚನ್ನಬಸವ ಮಹಾರಾಜರನ್ನ ಸ್ಮರಣೆ ಮಾಡಿ ಈ ಇದಕ್ಕೆ ಕೈ ಇಡ್ತಿರ್ತೀನಿ. ಆನಂತರ ಮೈಲಾರಲಿಂಗಪ್ಪನು ಒಂದು 4 5 ಮಾಡೇನ್ರಿ. ಆನಂತರ ಬನಶಂಕರಿ, ಶಂಕರಗೊಪ್ಪದ ಬನಶಂಕರಿ ಒಂದು, ನಾಲ್ಕರ ಒಂದು ಭೂತೇಶ್ವರ ದೇವಸ್ಥಾನ ಐತೆ. ಆ ದೇವಸ್ಥಾನ ಒಟ್ಟು 14 ಧ್ವನಿ ಸುರುಳಿ, 9 ನಾಟಕ. ನನಗೆ ದೊಡ್ಡ ಸಾಧನೆ ಅಂದ್ರೆ ಇವು 14 ಧ್ವನಿ ಸುರುಳಿ. ಇದು ಗೊಂಬೆ ಆಟವಯ್ಯ ಸಿನಿಮಾಕ್ಕ ನಾನೊಬ್ರು ಹೋಗಿದ್ವಿ ಇಲ್ಲಿ ಮೈಲಾರಕ್ಕ. ಇವತ್ತಿನ ಕಲೆನೇ ಬೇರೆ, ಅವತ್ತಿನ ಕಲೆನೇ. ನಾನು ಶಾರದಾಂಬೆ ಮಗ ಅಂತೇಳಿ ಹೆಂಡ ಹೊಡ್ಕೊಂಡು ನಾ ಶಾರದಾಂಬೆ ಮಗ ಅಂತಂದ್ರೆ ಅದಕ್ಕೆ ನಮ್ಮೆಲ್ಲ ಹೋಗೋದು. ಹತ್ತಾರು ಜನ ಕಲಾವಿದರು ಇನ್ನೂ ಈ ರಂಗ ಭೂಮಿಯಿಂದ ಮೇಲೆ ಬರಲಿ ಅನ್ನೋದ ನನ್ನ ಒಂದು ಆಸೆ. ನಾನು ಏನಾರ ಒಂದು ಮಾಡಲಿ, ಚನ್ನಬಸವ ಮಹಾರಾಜರನ್ನ ಸ್ಮರಣೆ ಮಾಡಿ ಈ ಇದಕ್ಕೆ ಕೈ ಇಡ್ತಿರ್ತೇನೆ. ಈ ಮತ್ತು ಈ ಜಾನಪದ ಪಾನಪದ ಇಂಥವೇನು ಮಾಡೋದಿಲ್ಲ. ಏನಾಯ್ತು ಒಂದ್ಲಿ ಭಕ್ತಿಗೀತೆ, ಯಾವ್ದಾರ ದೇವರು ಬರೀಬೇಕಂದ್ರೆ ಭಕ್ತಿಗೀತೆ, ಅದನ್ನ ಅಧ್ಯಯನ ಮಾಡ್ತೀವಿ. ಈಗ ಯಾವ್ದಾರ ಒಂದು ದೇವಸ್ಥಾನದ ಮಾಡ್ಬೇಕು ಅಂದ್ರೆ ಆ ದೇವಸ್ಥಾನ ಏನು, ಅದು ಹೆಂಗ, ಅದನ್ನ ಹೆಂಗ್ ಸಾಹಿತ್ಯ ಮಾಡ್ಬೇಕು, ಅದನ್ನ ಮಾಡಿ ಒಂದು ಹಾಡು ಬರಿಬೇಕಾದ್ರೆ ಸಾಧಾರಣ ಒಂದು ವಾರ ಗಂಟ್ಲೆ ಹೋಗ್ತತಿ. ಅದನ್ನ ಬರ್ದಿಂದ ವಾರ ಗಂಟ್ಲೆ ಹೋತು, ಅದನ್ನ ಸಂಗೀತ ಟ್ಯೂನಿಂಗ್ ಮಾಡಕ ಅದಕ್ಕೆ ಭಾಳ ದಿವಸ ಹೋಗ್ತತಿ. ಅದನ್ನ ಪಲ್ಲವಿ ಕೂಡ್ಸಕ, ಚರಣ ಕೂಡ್ಸಕ, ಅದಕ್ಕೆ ತಾಳಗಳನ್ನ ಹಾಕಕ.
ಹೀಗೆ ಎಷ್ಟು ಧ್ವನಿ ಸುರುಳಿಯನ್ನ ನೀವು ಹೊರತಂದಿದ್ದೀರಿ?
14.
14.
14. ಮೊದಲಿದ್ದು ಗುಂಡೂರು ದುರ್ಗಾಂಬಿಕೆ ಭಕ್ತಿಗೀತೆ, 3 ಚನ್ನಬಸವಣ್ಣ ಮಹಾರಾಜರು 3, ಕೂಡಲೇ ಗುರುನಂಜೇಶ್ವರ ಶಿವಾಚಾರ್ಯರದೊಂದು 4, ಆನಂತರ ಮೈಲಾರಲಿಂಗಪ್ಪನು ಒಂದು 4 5 ಮಾಡ್ಯಾನ್ರಿ. ಆನಂತರ ಬನಶಂಕರಿ, ಶಂಕರಗೊಪ್ಪದ ಬನಶಂಕರಿ ಒಂದು, ಅದೊಂದು. ಆನಂತರ ನಾಲ್ಕರ ಒಂದು ಭೂತೇಶ್ವರ ದೇವಸ್ಥಾನ ಐತೆ. ಆ ದೇವಸ್ಥಾನ ಒಟ್ಟು 14 ಧ್ವನಿ ಸುರುಳಿ, 9 ನಾಟಕ. ನನಗೆ ದೊಡ್ಡ ಸಾಧನೆ ಅಂದ್ರೆ ಇವು 14 ಧ್ವನಿ ಸುರುಳಿ. ಅದ್ರಾಗ 5 ಅಂತ ಎಲ್ಲ ಕಡೆಗಿನ ಪ್ರಚಾರ ಆಗ್ಯಾವ, ಇನ್ನೂ 4 ಅದಾವು. ಅಲ್ಲಿಂದ ಈಗ ವಯಸ್ಸಾಗೈತಿ, ಅಡ್ಡಾಡಿ ಮಾಡೋಂತ ಗೊತ್ತಿಲ್ಲ.
ಇಷ್ಟಕ್ಕೆ ಸುಮ್ಮನೆ ಆಗ್ಬಿಟ್ರೆ.
ಈಗ ನಾಟಕ ಕಟ್ಟೋದು ಅಥವಾ ಕಲಾವಿದರನ್ನ ನಾವೆಲ್ಲ ಒಟ್ಟಿಗೆ ಕಟ್ಕೊಂಡು ಆ ನಾಟಕವನ್ನ ಪ್ರದರ್ಶನ ಮಾಡೋದು ಅಂತಂದಾಗ ಹಲವಾರು ಸವಾಲುಗಳು ಬರ್ತವೆ. ಹಣಕಾಸಿನ ಸವಾಲುಗಳಾಗ್ಬೋದು, ಅಥವಾ ಅವರನ್ನ ಯಾರಾದ್ರೂ ಅವರ ಅವಶ್ಯಕತೆಗಳೇ ಅವತ್ತು ರಜೆ ತಗೊಂಡಿರ್ತಾರೆ, ಅಥವಾ ನೀವು ಅವರನ್ನ ತಾಲೀಮ್ ಮಾಡಿ ರೆಡಿಯಾಗಿರ್ತೀರಿ, ಅಲ್ಲಿ ಪಾತ್ರದ ಕೊರತೆ ಆಗುತ್ತೆ. ಇಂಥ ಸಂದರ್ಭಗಳು ಈಗ ನಾವು ಆಲ್ರೆಡಿ ಹೇಳಿದ್ರಿ, ಕೆಲವೊಂದು ಪಾತ್ರ ಅಥವಾ ಒಂದು ಸನ್ನಿವೇಶ ಮರ್ತು ಹೋದಾಗ ಅದನ್ನ ನಿಭಾಯಿಸಿದ್ರ ಬಗ್ಗೆ ಹೇಳ್ತಾ ಇದ್ರಿ. ಹೀಗೆ ಈ ಹಣಕಾಸಿನ ಸಮಸ್ಯೆ, ನಾಟಕವನ್ನ ನೀವು ಮಾಡಬೇಕಾದ್ರೆ ನೀವು ಅನುಭವಿಸಿರ್ತಕ್ಕಂಥ ಸಮಸ್ಯೆಗಳು ಅಥವಾ ನೋವಿನ ಸಂಗತಿಗಳನ್ನೇನಾದ್ರೂ ಹೇಳ್ಕೋಬೋದು? ಅಂದ್ರೆ ಇವತ್ತು ನಿಮಗೆ ಕಾಡ್ತಕ್ಕಂಥ ನೋವಿನ ಸಂಗತಿಗಳು.
ಇದು ಈ ಸ್ವಲ್ಪ ಹೆಚ್ಚು ಕಡಿಮೆ ಈ ದಂಧೆ ಆದಂಗ್ರಿ ಇದು. ನಾವು ಅವತ್ತ ಬಹಳಷ್ಟು ಮಂದಿದ ಒಂದು ಸಂಘ ಕಟ್ಟಿದೆ, ಕಲಾವಿದರು ಅಷ್ಟೇ, ಈ ಬೇರೆದವ್ರಲ್ಲ. ಒಬ್ರು ಅಕಸ್ಮಾತ್ ಬಿಟ್ಟು ಹೋದ್ರು ಮತ್ತೊಬ್ರು ಬಂದ ನಿಂತ್ಕೊಂಡು ಇವತ್ತು ನಿಭಾಯಿಸುವ ಹಂಗ ಒಂದು ಸಂಘ ಕಟ್ಟಿದ್ವಿ 2000 ಇಸ್ವ್ಯಾಗ. 2000 ಇಸ್ವ್ಯಾಗ ಒಂದು ಸಂಘ ಕಟ್ಟಿದ್ವಿ, ವರಸಿದ್ಧಿ ವಿನಾಯಕ ಅಂತ. ಅದಂಗ ಬೆಳೀತಾ ಬೆಳೀತಾ ಹೋತು. ಅವಾಗಿನ್ನೂ ನೋಂದಾಗ್ಲಿಲ್ಲ ಸಂಘ. ಆನಂತರ 2008ಕ್ಕೆ ಅದನ್ನು ನೋಂದು ಮಾಡಿಸಿದ್ವಿ. ಆಲ್ರೆಡಿ ಆ ಸಂಘದಾಗ 79 ಜನ ಸದಸ್ಯರು. ಆ 79 ಜನ ಸದಸ್ಯರ ಮ್ಯಾಗ ನಾನೊಬ್ಬ ಯಜಮಾನ. ನಮಗೆ ಏನಾರ ಅಂತ ಒಂದು ತೊಂದರೆ ಬಂತು ಅಂದ್ರೆ ಯಾರೊಬ್ಬರ ಕೈಲಿ ಹಾಕಿರ್ತೇವೆ, ಅದು ಮತ್ತೆ ಏನಾರ ಅದಕ್ಕೆ ಇನ್ಕಮ್ ಬಂದಾಗ ಅವ್ರಿಗೆ ತೆಗೆದುಕೊಡ್ತೀವಿ. ಅದರದ್ದೇ ಆದಂತ ಒಂದು ಅಕೌಂಟ್ ಐತಿ. ಆ ಅಕೌಂಟ್ಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮ ಮಾಡೋದು ಬೇಡ, ಅದಕ್ಕೆ ಜಮಾ ಮಾಕತಿ. ಅದ್ರ ವರ್ಷಕ್ಕೊಂದ್ಸಲ ಅದ್ರ ಲೆಕ್ಕಪತ್ರ ಇದು ಮಾಡ್ತೇವಲ್ಲ, ಅವತ್ತು ಕಷ್ಟ ಸುಖ ಹಂಚ್ಕೊಂಡು ಅವತ್ತೆಲ್ಲರೂ ಕೂಡ್ಕೊಂಡು ಇದನ್ನ ಹಿಂಗ ಮುಂದುವರ್ಸನ ಅಥವಾ ಬ್ಯಾಡ, ನಿಮಗೆ ಯಾರು ವರ್ಷಕೊಂಡು ಹೋಗ್ಕಂದ್ರೆ ಹೋಗ್ರಿ ಅಂತಂದ್ರು ಅವರೆಲ್ಲರೂ ಕೆಲವಷ್ಟು ಮಂದಿ ನೌಕರಿ ಆಗಿರ್ತಾರ. ಅವರು ಸ್ವಲ್ಪ ಹೆಚ್ಚಕ್ಕೆ ನನ್ನ ಕಷ್ಟ ಬಿಡಿಸ್ತವ್ರು ಯಾರು ಅಂದ್ರೆ ಬಾಲಚಂದ್ರ ಅಂಬಿಗರ ಗುರುಗಳು. ಅವರು ಅಂಬಿಗರು ಅಂತೇಳಿ ಗೊಂದೆಯವರು, ರಾಮತೀರ್ಥ ಹೊಸಕೊಪ್ಪಕ್ಕೆ ಸಾಲಿ ಕಳಿಸ್ತಾರೆ. ಇವು ಎಲ್ಲ ಜವಾಬ್ದಾರಿ ಅವರೇ ನೋಡ್ತಾರೆ. ಹಂಗ ಅದ್ರ ಯಜಮಾನ ಆಗಿರ್ಬೇಕಷ್ಟೇ. ಅದ್ರ ಯಜಮಾನ ಆಗಿ ಅವರೇ ಮಾಡ್ತಾರೆ, ಇಂತಲ್ಲಿ ಹೋಗ್ಬೇಕು ಇಂತಲ್ಲಿ ಹೋಗ್ಬೇಕು. ನನಗೆ ಅವ್ರು ಬಂದ್ರೆ ಅವ್ರಿಗೆ ಹೇಳ್ತೀವಿ, ಅವ್ರು ಯಾರು ಬಂದ್ರೆ ನಮಗೆ ಹೇಳ್ತಾರೆ. ಅದನ್ನ ಒಟ್ಟು ದುಡಿತೀವಿ, ದುಡಿದು ನಮ್ಮ ಖರ್ಚು ಹೆಚ್ಚು ತೆಗೆದು ಅದಕ್ಕೆ ಏಟು ಬಂದಿರ್ತದೆ ಅಷ್ಟು ಜಮಾ ಇಟ್ಟಿರ್ತೀವಿ. ಮತ್ತು ಅದನ್ನ ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡಿಸ್ಬೇಕಾರೆ ಆ ರೊಕ್ಕ ಖರ್ಚು ಮಾಡ್ತೀವಿ.
ಈ ತಂಡ ಕಟ್ಟೋದು, ನಾಯಕತ್ವದ ಗುಣ ನಿಮ್ಗೆ ಹಾಗಾದ್ರೆ ಬಾಲ್ಯದಿಂದಲೂ ಅಥವಾ ತಾಯಿ ಕಲಿಸಿದ್ರಿಂದಲೂ ನಿಮ್ಮ ಅದು ಅಂತರ್ಗತವಾಗಿ ನೀವು ಅದನ್ನ ನಿಭಾಯಿಸ್ಕೊಂಡು ಬಂದ್ರಿ. ಆ ನಾಯಕತ್ವ ಗುಣದಿಂದ ತಂಡ ಕಟ್ಟಿದ್ರಿ, ಸಂಗೀತದ ಧ್ವನಿ ಸುರುಳಿಯನ್ನ ಹೊರಡಿಸಿದ್ರಿ. ನಿಮ್ಗೆಲ್ಲಾದ್ರೂ ಅನ್ಸಿದ್ಯಾ ನಿಮ್ಮ ಈ ಒಂದು ನಾಟಕದ ಅಭಿನಯ ಮತ್ತೆ ಈ ಒಂದು ಕಲಾವಿದನಾಗಿ ನಿಮ್ಗೆ ಒಂದು ಸಂಪೂರ್ಣ ಒಂದು ಪ್ಯಾಕೇಜ್ ಎಲ್ಲವೂ ಇರೋದ್ರಿಂದ ಎಲ್ಲಾದ್ರೂ ಸಿನಿಮಾ ಧಾರಾವಾಹಿಗಳಲ್ಲಿ ನಟಿಸ್ಬೇಕು, ನನಗೆಲ್ಲಾದ್ರೂ ಒಂದು ಪಾತ್ರ ಬೇಕಿತ್ತು ಅಂತ ಅನಿಸಿದ್ಯಾ ಯಾವಾಗಾದ್ರೂ ಆತರ?
ಒಂದ್ಸಲ ನಾನು ಇದು ಗೊಂಬೆ ಆಟವಯ್ಯ ಸಿನಿಮಾಕ್ಕ ನಾನೊಬ್ರು, ಶಶಿಕಲಾ ಅಕ್ಕಿ ಅಂತ ಹಾವೇರಿ ಅವರೊಬ್ರು ಹೋಗಿದ್ವಿ ಇಲ್ಲಿ ಮೈಲಾರಕ್ಕ, ಮೈಲಾರಲಿಂಗೇಶ್ವರನ ದೇವಸ್ಥಾನ ಗೊಂಬೆ ಆಟವಯ್ಯ ಅಂತ ಸಿನಿಮಾ ಎಲ್ಲ ತಯಾರಾಯ್ತು. ಅದು ಬಿಡುಗಡೆನೂ ಆಗ್ಲಿಲ್ಲ, ಕಾರಣ ಗೊತ್ತಾಗ್ಲಿಲ್ಲ ನಮಗೆ. ನಾನು ಅದ್ರಾಗ ದೊಡ್ಡ ಆಟ ಮಾಸ್ತರ್ನ ಪಾತ್ರ ಮಾಡಿದ್ದೆ. ಯಕ್ಷಗಾನದ ಇದ್ವಲ್ರ ಅವಾಗ ದೊಡ್ಡ ಆಟದ ಮಾಸ್ತರ್ ಆ ಪಾತ್ರ ಮಾಡಿದ್ವಿ. ಅದು ಬಿಡುಗಡೆ ಆಗ್ಲಿಲ್ಲ, ಕಾರಣ ಗೊತ್ತಾಗ್ಲಿಲ್ಲ ನಮಗೆ. ಇಂಥವೆಲ್ಲ ಅನುಭವಗಳ ಆಗ್ಯಾವ ಒಟ್ಟು. ಆಗಿ ನಾನು ಏನು ಮಾಡ್ಬೇಕಂದಿದ್ನಲ್ಲ ಅದಾಗೈತಿ, ವಯಸ್ಸು ಹೋಗೈತಿ. ಈಗೆಲ್ಲ ನಿಮ್ಮಂಥವ್ರು ಸೇವೆ ಮಾಡ್ಕೊಂಡು ಎಲ್ಲರೂ ದೊಡ್ಡವರಾಗಲಿ ಅಂತ ಅವ್ರನ್ನ ನೋಡ್ಕೊಂಡು ಪ್ರೀತಿಯಿಂದ ಅವ್ರ ಮ್ಯಾಗ ಸಂತೋಷ, ಅವ್ರನ್ನ ನೋಡಿ ಸಂತೋಷ ಪಡೋದು ಒಂದು ಕೆಲಸ.
ಅಂದ್ರೆ ಈಗ ನೀವು ನಟನೆ, ಸಿನಿಮಾ, ರಂಗಭೂಮಿ, ಹವ್ಯಾಸಿ ರಂಗಭೂಮಿಯಲ್ಲಿ ನಿಮ್ಮ ಸಾಧನೆಯನ್ನೆಲ್ಲ ನೋಡ್ತಾ ಇದ್ರೆ ನಿಮಗೆ ಒಂದು ಪಾತ್ರ ಅಂದ್ರೆ ನಿಮ್ಗೆ ಯಾವ್ದಾದ್ರು ಒಂದು ಪಾತ್ರ ಇಲ್ಲ ನಾನು ಮಾಡಿದ ಪಾತ್ರಗಳಂಗೆ ಬಹಳ ಸಂತೋಷ ಕೊಟ್ಟಿದೆ, ಅಥವಾ ಇನ್ನೂ ಒಂದಿಷ್ಟು ಪಾತ್ರಗಳನ್ನು ನಾನು ಮಾಡಬೇಕಿತ್ತು ಅಂತ ಏನಾದ್ರು ಅನ್ಸಿದ್ಯಾ? ಅಥವಾ ಇನ್ನೂ ನಾನು ಇನ್ನೂ ಏನಾದರೂ ಕೊಡಬೇಕು ರಂಗಭೂಮಿಗೆ, ಇನ್ನೇನಾದ್ರೂ ನನ್ನ ಸೇವೆ ಇನ್ನೂ ಮಾಡಬೇಕು ಅಂತದ್ದೇನಾದ್ರೂ ಅನ್ಸಿದ್ಯಾ ನಿಮ್ಗೆ?
ಅನಿಸ್ತೈತ್ರಿ. ನನಗೆ ಬಹಳಷ್ಟು ಪ್ರೀತಿ ನಾಟಕ ಅಂದ್ರೆ ಚೆನ್ನಪೋಡ, ಗರುಡ ರಾಜ್ಯದಲ್ಲಿ ಘಟಸರ್ಪ, ಎರಡು ನಾಟಕ. ಗರುಡ ರಾಜ್ಯದಲ್ಲಿ ಘಟಸರ್ಪ ನಾಟಕ ಒಂದು ಮುದ್ಕೊಂಡು ಪಾತ್ರ ಬರ್ತಿತ್ತು ಅರ್ಜುನ್ದು. ಈ ನಾಟಕದಲ್ಲೇ ಒಬ್ಬ ಹುಂಬಂದು ಎರಡು ಇನ್ನೂ ಇದ್ದಿದ್ರೆ ಇನ್ನಷ್ಟು ಮಂದಿಗೆ ತರಬೇತಿ ಕಲಸಕ್ ಬರ್ತಿತ್ತು, ಇನ್ನಷ್ಟು ಕೊಡಕ್ ಬರ್ತಿತ್ತು ಅಂತ ಅನಿಸ್ತೈತಿ ಮನಸ್ಸು. ಆದ್ರೆ ಇವತ್ತಿನ ಈ ಕಲೆ ಅವತ್ತಿದ್ದಿದ್ರು, ಇವತ್ತಿನ ಕಲೆನೇ ಬೇರೆ, ಅವತ್ತಿನ ಕಲೆನೇ.
ಇತ್ತೀಚಿನ ದಿನಮಾನಗಳಲ್ಲಿ ನೀವು ನಾಟಕ ನೀವಾಗೆ ಹೋಗಿ ನೋಡ್ತಕ್ಕಂಥದ್ದು, ಅಥವಾ ನೀವು ಯಾವ್ದಾದ್ರು ಇತ್ತೀಚಿನ ದಿನಮಾನಗಳಲ್ಲಿ ನೋಡಿರ್ತಕ್ಕಂಥ ನಾಟಕ ನಿಮಗೆ ಖುಷಿ ಕೊಟ್ಟದ್ದು ಯಾವ್ದಾದ್ರು?
ಕೊಟ್ಟವರು ಸಿಂಧೂರು ಲಕ್ಷ್ಮಣ, ರೇಣುಕಾ ಯಲ್ಲಮ್ಮ, ಶಿಶುನಾಳ ಶರೀಫ ಶಿವಯೋಗಿ, ನವಲಗುಂದ ನಾಗಲಿಂಗ, ಈ ಐತಿಹಾಸಿಕ ಪೌರಾಣಿಕ ನಾಟಕಗಳೇನವಲ್ಲ, ನಾನು ಸಂಗೀತ ನುಡ್ಸಕ್ ಹೋಗ್ತಿದ್ದೆ ಅವ್ರವ್ರ ಜೊತೆಗೆ.
ಸಿಂಧೂರು ಲಕ್ಷ್ಮಣ,
ಹೋದಾಗ ಆ ಒಂಥರ ಆ ಲೋಕ ಇದನ್ನ ಬೇರೆ. ಈ ಸಾಮಾಜಿಕ ನಾಟಕ ಅಷ್ಟು ಸಂತೋಷ ಕೊಡಂಗಿಲ್ಲ, ಅಷ್ಟು ಇದು ಕೊಡಂಗಿಲ್ಲ. ಆದ್ರೆ ಅವೆಲ್ಲ ತಿಳುವಳಿಕೆ ಬರುವಂತ ನಾಟಕ ಮಾಡ್ಬೇಕಂದ್ರೆ ಆ ನಾಟಕಗಳನ್ನ ಮಾಡ್ಬೇಕು.
ಅಂದ್ರೆ ಇವಾಗ ನೀವು ನಾಟಕ ಮಾಡ್ತಾ ಇದ್ರಿ, ನಿಮ್ಮ ಊರು, ನಿಮ್ಮ ಸಮುದಾಯ, ಸಮಾಜ ನಿಮ್ಗೆ ಹೆಂಗ್ ಸಹಕಾರ ಕೊಡ್ತಿತ್ತು? ಅಥವಾ ಇದರಿಂದ ಏನಾದರೂ ಖುಷಿಯಾಗಿರ್ತಕ್ಕಂಥ, ಕಹಿಯಾಗಿರ್ತಕ್ಕಂಥ ಘಟನೆಗಳೇನಾದ್ರೂ ಹಂಚ್ಕೋಬೋದಾ ನೀವು?
ಇದ್ರಾಗ ಎಲ್ಲಾ ಕಲಾವಿದರು ನನ್ನ ಖುಷಿಲೇ ನಾನು ನೋಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಬರೀ ಈ ಪುರುಷ ಪಾತ್ರಧಾರಿಗಳಷ್ಟ ಅಂತ ಅಲ್ಲ, ಸ್ತ್ರೀ ಪಾತ್ರ ಮಾಡೋರು ಸಹಿತ ಈಗಲೂ ನನಗೆ ಕೆಲವಷ್ಟು ಮಂದಿ ಅಪ್ಪಾಜಿನ ಅಂತಾರೆ, ಈಗಲೂ ಅಪ್ಪಾಜಿ ಅಂತಾರೆ. ಕೆಲವಷ್ಟು ಮಂದಿ ಮಸ್ಕಿರಿ ಮಾಡ್ತಾರೆ. ಇವರು ನಮ್ಮ ವಯಸ್ಸಿನವರು, ರಿಟೈರ್ಡ್ ಆದವರು, ಈ ಕಲೆಯಿಂದ ರಿಟೈರ್ಡ್ ಆದವರು. ಆನಂತರ ಈಗಲೂ ಹಂಗ ಈಗ ಹಂಚ್ಕೊಂಡು ಮಾತಾಡ್ತಿರ್ತೀವಿ ಟೈಮ್ ಕಳೆಯಕ.
ನಿಮ್ಮ ಈ ರಂಗಭೂಮಿಯ ಸೇವೆಗೆ ಯಾವ್ದಾದ್ರು ಪ್ರಶಸ್ತಿಗಳು ಬಂದಿರೋದನ್ನ ನೀವು ನೆನ್ಪು ಮಾಡ್ಕೊಳ್ಳೋದಾದ್ರೆ?
ನನಗೆ ಶ್ರವಣ ಕುಮಾರನ ನಾಟಕ ನೋಡಿ, ಶ್ರವಣ ಕುಮಾರ ನಾಟಕ ಎಲ್ಲರ ಹಾಕಂಗ ನಾನು ಒಂದು ಅರ್ಜಿ ಹಾಕಿದ್ದೆ. ಅದ್ರ ಮಾಹಿತಿ ಕೇಳಿದ್ರು, ನೀನು ಎಷ್ಟು ಅಂದಾಜು ಎಷ್ಟು ನಾಟಕಗಳನ್ನು ನೀ ಮಾಡಿದಿ, ಅದ್ರ ನೀನು ಪ್ರೂಫ್, ನೀ ಕಲಾವಿದ ಅನ್ನೋದ್ರ ಬಗ್ಗೆ ಪ್ರೂಫ್ ಏನು? ಒಂದು 400 ಹೆಂಡ್ಬಿಲ್ ಕೊಟ್ಟಿದ್ದೆ ಅವ್ರಿಗೆ, ನಾನು ಕಲಾವಿದ ಹೌದು ಅಲ್ಲ ಅಂತ ಇದ್ರ ನೋಡ್ಕೊಂಡು ಗುರ್ತು ಮಾಡಿ. ಒಂದು ನೂರಾರು ಪೇಪರಿಗೆ ಬಂದಿದ್ದು ಕೊಟ್ಟಿದ್ದೆ. ಈ ನಾಟಕ ಹೆಂಗೆ ಬರದಿ ಅಂತ ಕೇಳ್ತಿದ್ರು ಅವ್ರು ನನ್ನ. ಹಂಗ ಬರ್ದೆ. ಅವ್ರನ್ನೇನು ಕೇಳಕ್ ಹೋಗ್ತೀರಿ, ಅವ್ರ ಕಲಾವಿದರು ಅಂತ 4-5-6 ಜಿಲ್ಲಾದವ್ರಿಗೆ ಗೊತ್ತೈತಿ, ಮಧುಕುಮಾರ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತೈತಿ, ಅಲ್ಲಿ ಓಕೆ ಮಾಡ್ಬಿಡ್ರಿ. 2019ಕ್ಕೆ ಕರ್ನಾಟಕ ನಾಟಕ ಅಕಾಡೆಮಿಯಿಂದ ನನಗೆ ನಾಟಕ ಅಕಾಡೆಮಿ ಪ್ರಶಸ್ತಿ ಆಯ್ತು. ನಾಟಕ ಅಕಾಡೆಮಿ ರಾಜ್ಯ ಪ್ರಶಸ್ತಿ ಅಂತೇಳಿ ನಮಗೆ ಆಯ್ತು. ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಅವತ್ತು ಮಾಡಿದ್ರು.
ಅಂದ್ರೆ ನಿಮಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು, ಭಾಜನಗಳೆಲ್ಲ ನಿಮ್ಗೆ ಸಂತೋಷ ಕೊಟ್ಟಿದ್ಯಾ? ಅಥವಾ ನೀವು ಅಥವಾ ಏನಾದ್ರೂ ಈ ಪ್ರಶಸ್ತಿಗೆ ನಾನು ಬರ್ಬೇಕಿತ್ತು ಅಂತ ಏನಾದ್ರು ಯೋಚನೆ ಅಥವಾ ಆಲೋಚನೆಗಳ ಬಗ್ಗೆ ಏನಾದ್ರು ಇದೆಯಾ?
ಇತ್ರಿ. ನನಗೊಂದು ರಾಜ್ಯೋತ್ಸವ ಪ್ರಶಸ್ತಿ ಯಾಕೆ ಬರಬಾರ್ದು ಅಂತ. ಅದೀಗ ಹೋಟಿಂಗ್ ಇತ್ತು, ಆವತ್ತ ವೋಟಿಂಗ್ ಇರ್ತಿತ್ತು. ಎಲ್ಲರ ನಮ್ಮ ಹಾವೇರಿ ಜಿಲ್ಲೆಯಿಂದ ನಾವು 2 ಜನ ಕೊಟ್ಟಿದ್ವಿ. 2 ಜನ ಕೊಟ್ರ ಕರ್ನಾಟಕದಾಗ ಯಾರು ಓಟ್ ಹಾಕ್ಲಿ, ಓಟ್ ಹಾಕ್ಸ್ಬೇಕು ನೀವು ಅಂದಿದ್ರು. ನಮಗೆ 290 300 ಹತ್ರ ನನಗೆ ವೋಟಿಂಗ್ ಆಗಿತ್ತು. ಒಬ್ಬರಿಗೆ ಇನ್ನೊಬ್ಬರಿಗೆ ಒಂದು ನೂರಾರು ವೋಟಿಂಗ್ ಅವ್ರಿಗೆ ಆಗಿತ್ತು. ವೋಟಿಂಗ್ನಾಗ ನಮ್ದು ಬಲ ಇತ್ತು.
ಅವ್ರದ್ದು ಹೇಳಬಾರ್ದು. ಆ ವ್ಯವಹಾರದಾಗ ನಮಗೊಂದು ಸ್ವಲ್ಪ ಅನ್ಯಾಯ ಆಯಿತು. ಬೇರೆ ಅವ್ರ ಆತ್ಮೀಯರಿಗೆ ಕೊಟ್ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂತ ಲೀಡರ್ ಅವತ್ತೇನು ಮಿನಿಸ್ಟ್ರಿಗಳಿದ್ರಲ್ಲ ಅವ್ರ ದೋಸ್ತರಿಗೆ ಕೊಟ್ಬಿಟ್ರು. ಅವತ್ತು ಪುನೀತ್ ರಾಜ್ಕುಮಾರ್ ಸತ್ತಿದ್ದ, ಅವ್ರ ಮನೆಗೆ ಹೋದವ್ರಿಗೆ ಕೊಟ್ಬಿಡ್ರಿ ಅತ್ಲಾಗ ಅವಾಗ ನಾವು ಸುಮ್ಮನೆ.
ಅಂದ್ರೆ ನಿಮ್ಗೆ ಸರ್ಕಾರದಿಂದ ಎಲ್ಲಾ ರೀತಿಯ ಸೌಕರ್ಯಗಳು, ಸವಲತ್ತುಗಳು, ಅಂದ್ರೆ ರಂಗಭೂಮಿಯ ಚಟುವಟಿಕೆಗಳನ್ನು ಮುಂದುವರಿಸಲಿಕ್ಕೆ ಬೇಕಾದಂತ ಸೌಕರ್ಯಗಳು ದೊರಕಿದ್ಯಾ ಅಥವಾ ನೀವೇನಾದ್ರೂ ಬಯಸ್ತಿದ್ದೀರಾ ಈ ರೀತಿ ಸಹಕಾರ ಇದ್ರೆ ರಂಗಭೂಮಿ ಬೆಳೀತದೆ, ನಮ್ಮ ನೆಲದ ಸಂಸ್ಕೃತಿ ಇನ್ನೂ ಹೆಚ್ಚಾಗ್ಬೇಕಂದ್ರೆ ಸರ್ಕಾರದ ಈ ರೀತಿಯ ಸಹಕಾರ ಬೇಕು ಅಂತ ನೀವೇನಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ ಇದ್ರ ಕುರಿತಾಗಿ?
ಸರ್ಕಾರದಿಂದ ನನಗೆ ಸಹಕಾರ ಸಿಕ್ಕೈತ್ರಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬೇಡಿ ಹಿರೇಗೌಡರು ನನ್ನ ಗುರುತಿಸಿ ನನ್ನ ಕರ್ಕೊಂಡೋಗಿ ಈ ಸಂಘ ಸ್ಥಾಪನೆ ಮಾಡಿಸಿ, ಆ ಸಂಘದ ವತಿಯಿಂದ ನನಗದ್ರಾಗ ಮುಂದೆ ಬೆಳೆಯಕ್ಕೆ ಹಚ್ಚಿ ನಿನ್ನ ಹಿಂದಿದ್ದ ಎಲ್ಲ ಕಲಾವಿದರಿಗೂ ನೀವು ವ್ಯವಸ್ಥೆ ಮಾಡಿಕೊಟ್ಟ, ನೀನು ಏನ್ಬೇಕು ಅದನ್ನು ಕೇಳಂತೇಳಿ ವರಸಿದ್ಧಿ ವಿನಾಯಕ ಸಂಘಕ್ಕೆ ಇಂತಿಷ್ಟು ಕಾರ್ಯಕ್ರಮ ಕೊಡೋದು, ಆ ಕಾರ್ಯಕ್ರಮದ ಮುಖಾಂತರ ಇದು ಮಾಡೋದು ಒಂದು ನನಗೀಗ ಪ್ರತಿ ತಿಂಗಳ 2,000 ರೂಪಾಯಿ ಕೊಡ್ತಾರೆ. ವರ್ಷಕ್ಕೆ ಒಂದು 3 ಕಾರ್ಯಕ್ರಮ ಕೊಡ್ತಾರೆ. ಒಂದು ಕಾರ್ಯಕ್ರಮಕ್ಕೆ 30,000 ರೂಪಾಯಿ ಹಾಕಿ ಕೊಡ್ತಾರೆ. ಪ್ರತಿ ತಿಂಗಳು 2,000 ರೂಪಾಯಿ ಕೊಡ್ತಾರೆ. ಅನಂತರ ನಾವು ಏನಾದ್ರು ದವಾಖಾನಿಗೆ ಏನಾದ್ರು ಸೀಕ್ ಆಗೈತಿ ಅಂತಂದ್ರೆ, ನಾವು ನಿವೃತ್ತ ಕಲಾವಿದರು ಮಾಶಾಸನ ತಗೊಳಕತ್ತಿಲ್ಲ, ದವಾಖಾನಿಗೆ ಏನಾರು ಆಗೈತಿ ಅಂದ್ರೆ ಅವ್ರು ಇದರಿಂದ ತೋರಿಸ್ತಾರೆ. ಆದ್ರೆ ನಾವು ಹೋಗೋದಿಲ್ಲ.
ಇತ್ತೀಚಿನ ರಂಗಭೂಮಿಯನ್ನ ನೋಡ್ತಾ ಇದ್ರೆ ನೀವು ಆ ದಿನಗಳಿಂದ ಇಲ್ಲಿವರೆಗೂ ರಂಗಭೂಮಿಯನ್ನ ನೋಡ್ಕೊಂಡು ಬಂದವರು, ಇತ್ತೀಚಿನ ರಂಗಭೂಮಿಯನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಅವತ್ತಿಗೆ ಇವತ್ತಿಗೆ ಬಹಳ ಫರಕ್ ಅದ. ಅವತ್ತಿಗೆ ಇವತ್ತಿಗೆ ಬಹಳ ಭಾಳ ಜಿಗಜಾಂತರ. ಒಬ್ಬ ಗುರುಗಳು ತರಬೇತಿ ಕೊಡ್ತಿದ್ರು, ಹಾರ್ಮೋನಿಯಂ ತಗೊಂಡು ತಿಂಗಳ ಗಂಟ್ಲೆ ಇತ್ತು, ನೀ ಹಿಂಗೆ ಬಾ, ನೀ ಹಿಂಗೆ ಬಾ, ನೀ ಹಿಂಗೆ ಬಾ, ಇಲ್ಲಿ ನಿಂದ್ರು, ಇಲ್ಲಿ ಹಾಡು, ಇದಕ್ಕೆ ಮಾಡು, ಶ್ರುತಿ ರಾಗ ಲಯ ತಾಳ ಇವುಗಳನ್ನ ಅದಕ್ಕೆ ಮುಟ್ಟುವಂಗ ಪಾತ್ರ ಮಾಡಿಸ್ತಿದ್ರು ಅವತ್ತು ಗುರುಗಳು. ಇವತ್ತು ಹಂಗಿಲ್ಲ. ಇವತ್ತ ಮೊಬೈಲ್ ಹಾಕೋತಾರೆ, ಅವಾಗ ಟ್ರ್ಯಾಕ್ ಹಾಕೊಂಡು ತಮಗೆ ಹೆಂಗೆ ತಿಳ್ತೈತಿ ಹಂಗೆ.
ಇವತ್ತಿನ ಹೆಣ್ಮಕ್ಳು ಅಷ್ಟು ಅನುಭವದಿಂದ ಪಾತ್ರ ಮಾಡೋಂಥ ಇವತ್ತಿನ ಹೆಣ್ಮಕ್ಳ ಅಲ್ಲ, ಅವತ್ತಿನ ಹೆಣ್ಮಕ್ಳ ಬೇರೆ. ಅವತ್ತು ಕಲಿತು ಅನುಭವದಿಂದ ಪಾತ್ರ ಮಾಡ್ತಿದ್ರು. ನಮ್ಮ ಜೊತೆ ಇದ್ರು ಶೋಭಾರಾಣಿ ಕಲ್ಕತ್ತ, ನಂದರಾಣಿ ಕಲ್ಕತ್ತ, ಕಾಶಿಬಾಯಿ, ಪ್ರೇಮ, ಗುಳೇದ ಗುಡ್ಡ ಅಂತ ಇವ್ರು ಬಹಳಷ್ಟು ಜನ ಹೆಣ್ಮಕ್ಳು. ಅವರು ಪಕ್ಕದಾಗ ಒಬ್ಬ ನಿಂತ್ಕೊಂಡು ಕಲಾವಿದ ಏನಾರು ತಪ್ಪೇನಂದ್ರೆ ಅದನ್ನ ಕಿವಿಯಾಗ ಬಂದು ಹೇಳ್ಕೊಡ್ತಿದ್ರು, ಈ ಮಾತು ತಪ್ಪಿದಿ ಅಂತ. ಇವತ್ತಿನ ಮಕ್ಕಳು ಮಾತು ಕಲಿಯೋದಿಲ್ಲ, ಬಂದು ಹಂಗೆ ಸುಮ್ಮನೆ ಡ್ಯಾನ್ಸ್ ಮಾಡೋದು, ಬೆಳಕರಿಸಿ ಹೋಗ್ಬಿಡು. ಅವತ್ತಿಗೆ ಇವತ್ತಿಗೆ ಬಹಳ ವ್ಯತ್ಯಾಸ. ಪೌರಾಣಿಕ ನಾಟಕಗಳಂತೂ ಇವತ್ತಿಲ್ಲ ಇಲ್ಲ, ಐತಿಹಾಸಿಕಂತೂ ಇವತ್ತಿಲ್ಲ ಇಲ್ಲ. ಹುಡುಕ ಎಲ್ಲ ಸಾಮಾಜಿಕ ನಾಟಕ. ಅವತ್ತಿನ ಕವಿಗಳು ಹಂಗೆ, ಇವತ್ತಿನ ಅವತ್ತಿನಂಗಲ್ಲ. ಅವತ್ತಿನ ಕವಿಗಳ ಬೇರೆ, ಇವತ್ತಿನ ಕವಿಗಳ ಬೇರೆ.
ಈಗ ನೀವು, ನಾನು ಕೇಳೋದು ಮರ್ತ್ಬಿಟ್ಟೆ, ಅಂದ್ರೆ ನಾಟಕ ಅಭ್ಯಾಸ ಮಾಡ್ತಿದ್ರಿ, ತಾಲೀಮು ಮಾಡ್ತಿದ್ರಿ. ತಾಲೀಮು ಮಾಡ್ತಕ್ಕಂಥ ಸ್ಥಳ ಯಾವ್ದಿತ್ತು, ಎಲ್ಲಿ, ಹೇಗೆ? ಈಗ ಉದಾಹರಣೆಗೆ ನೀವೆಲ್ಲ ಹೋಗಿ ಒಂದು ಪ್ರದರ್ಶನ ಕೊಡಬೇಕಾಗಿರುತ್ತೆ, ಊರಿನಲ್ಲಿ ಯಾವ ಜಾಗ ಆಯ್ಕೆ ಮಾಡ್ಕೊಂತಿದ್ರಿ? ಎಲ್ಲರೂ ಬಂದು ಸೇರೋದು, ಅಲ್ಲಿ ಪ್ರದರ್ಶನ ಮಾಡೋದು, ತಾಲೀಮನ್ನ ನಡೆಸೋದಕ್ಕೆ ಯಾವ ಜಾಗ ಆಯ್ಕೆ ಮಾಡ್ಕೊಂತಿದ್ರಿ, ಹೇಗೆ ಅದರ ತಾಲೀಮಿನ ಒಂದು ಪ್ರಸಂಗ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಎಲ್ಲಾ ಹುಡುಗರು ನಾಟಕ ಕಲ್ತ ಹುಡುಗರು ಒಂದು ತಾಲೀಮಿಗಾಗಿ ಒಂದು ಮನೆ ವ್ಯವಸ್ಥೆ ಮಾಡ್ತಿದ್ರು. ನಾವೆಲ್ಲ ವಾದ್ಯ ಪರಿಕರಗಳನ್ನು ತಗೊಂಡೋಗಿ ಅವ್ರಿಗೆ ತರಬೇತಿ ಕೊಡ್ತಿದ್ರು. ಅಲ್ಲಿ ಅವರು ಎಲ್ಲಿ ಕರ್ಕೊಂಡು ಹೋಗ್ತಾರ ಅಲ್ಲಿ ಹೋಗೋದು, ಅಲ್ಲಿ ಹೋಗಿ ಅವ್ರಿಗೆ ತರಬೇತಿ ಕೊಟ್ಟು ಅವ್ರನ್ನೊಬ್ಬರನ್ನ ಕಲಾವಿದರಂತ ಮಾಡ್ತಿದ್ವಿ.
ಹೀಗೆ ಎಷ್ಟು ದಿನ ತಾಲೀಮು ನಡೆಸ್ತಿದ್ರಿ? ಒಂದು ನಾಟಕ ಪ್ರದರ್ಶನ ಇಷ್ಟು ಇದೆ ಅಂತಂದ್ರೆ ಎಷ್ಟು ದಿನಗಳ ತಾಲೀಮು ಅಗತ್ಯ ಅಂತ ನಿಮ್ಮ ಪ್ರಕಾರ ಮಾಡ್ತಿದ್ರಿ ನೀವು?
ಯಾರು ಸ್ವಲ್ಪ ಕಲ್ತು ಕಲೆ ಬಗ್ಗೆ ಅನುಭವ ಇದ್ದವ್ರಿದ್ರ 8 ದಿನ 15 ದಿನದೊಳಗೆ ಕಲ್ಕೊಂಡ್ಬಿಡ್ತಿದ್ರು. ಕೆಲವು ಕಡೆಗೆ ಈ ದನ ಮೇಸಾಕಲು ಯೋಗ್ಯ ಇಲ್ದಂಥವ್ರು PSI ಪಾತ್ರ ಮಾಡಿಬಿಡ್ರಿ. ಅವಾಗ PSI ಪಾತ್ರ ಮಾಡೋರು ದನ ಕಾಯೋರು, ಕುರಿ ಮೇಸೋದು, ಅವು ಇವು ಅಷ್ಟೇ. ಅವ್ರು ಹಿಂಗ್ ಬಂದು ಹಿಂಗ್ ಹೋಗೋಣ ತಗರ್ಲಿ ಮಾಡಿಬಿಡ ಅಂತ ಮಾಡೋದು. ಅವನು PSI ಮಾಡೋ ಸಾಮರ್ಥ್ಯ ಇರೋದು ಆ ನಾಟಕ ಕೊಡೋ ತರಬೇತಿಗಾರಗೆ ಇದೆ, ಆ ಮಾಸ್ತರ್ಗೆ ಇರೋದು. ಅವರಿಗೆ ಅವ್ರಿಗೊಟ್ಟು ಟೈಮ್ ತಗೊಂತಿದ್ರಿ.
ಈ ನಾಟಕ ಬರಿಬೇಕಾದ್ರೆ ಈ ಹಾಸ್ಯ ಸನ್ನಿವೇಶಗಳು ಬರುತ್ತೆ, ಸಂಗೀತ ಬರುತ್ತೆ, ಆ ಸಂಗೀತಕ್ಕೆ ಸಾಹಿತ್ಯ ಬರಿಬೇಕು, ಅದಕ್ಕೆ ನಿಮ್ಮ ಹಾರ್ಮೋನಿಯಂ ಜೋಡಣೆ, ಅಲ್ಲಿ ನಾಟ್ಯ, ಇವೆಲ್ಲ. ಹಿಂಗೆ ನೀವು ಒಂದು ಪ್ರತಿಯೊಂದು ನಾಟಕಕ್ಕೂ ಸಾಹಿತ್ಯ, ಆ ಸಂಗೀತ ಎಲ್ಲ. ಒಂದು ನಾಟಕ ಅಂದ್ರೆ ಒಂದು 4-5 ಸಾಹಿತ್ಯದ ಸಾಲುಗಳು ಬೇಕಾಗ್ತದೆ.
ಬೇಕಾಗ್ತದೆ.
ಹೆಂಗೆ ನೀವೇ ಬರೀತಿದ್ರ?
ಬರ್ತಿದ್ವಿ. ಕೆಲವಟ್ಟು ಕವಿಗಳ ಬರ್ದಿರ್ತಿದ್ರ ಅದನ್ನ. ಕವಿಗಳ ಬರೆದು ಅದನ್ನ ಅದ್ರಾಗ ರಾಗ ತಾಳ ಹಾಕಿದ್ರು ಅಂತಂದ್ರ ಅವನ್ನ ಪ್ರಾಕ್ಟೀಸ್ ಮಾಡಿ ಹಾಡಿಸ್ತಿದ್ವಿ. ಸುಮ್ಮನೆ ಹಂಗ ಯಾವ ತರ ಸುಮ್ಮನೆ ಚಟಕ್ ಬರ್ದವ್ರು ಇದ್ರು ಅಂದ್ರ ಅವನಿಲ್ಲ. ಆ ಸನ್ನಿವೇಶಕ್ಕೆ ತಕ್ಕಂತ ಸಾಹಿತ್ಯಗಳನ್ನು ಮಾಡಿ ಅದಕ್ಕೆ ಬರೆದು ಅವ್ರಿಗೆ ಕುಂಡ್ರಿಸ್ತಿದ್ವಿ.
ಈಗ ಒಂದು ಸಂಗೀತದ ಸಾಲು, ಯಾವುದೋ ಒಂದು ನಾಟಕದ ಪೌರಾಣಿಕ ನಾಟಕವನ್ನು ತಗೊಳ್ಳೋದಾದ್ರೆ ಒಂದು ಸಂಗೀತದ ಸಾಲನ್ನ ನೀವು ಹೇಳ್ಬೋದಾ, ಅಥವಾ ಸಾಹಿತ್ಯದ ಯಾವುದೋ ಒಂದು ಸಾಲನ್ನು ತಗೊಂಡು ಹೇಳ್ಬೋದಾ ನೀವು ಒಂದು ರಾಗಬದ್ಧವಾಗಿ? ಹಾಗೆ ನೀವು ಪ್ರಯತ್ನಿಸಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ.
ಈಗ ಉದಾಹರಣೆ ರೇಣುಕಾ ಎಲ್ಲ ಬಂತು.
ಒಂದು ಸನ್ನಿವೇಶನ ಹೇಳ್ಬಿಟ್ಟು ಆ ಸಂಗೀತ ಹೇಳಿದ್ರೆ ಬಹಳ.
ಈಗ ರೇಣುಕಾ ಒಂದು ಫಸ್ಟಿಗೆ ರೇಣುಕಾ ಬರೋದಕ್ಕಿಂತ ಮೊದಲು ಹ್ಮ್ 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 ಶ್ರೀ ರೇಣುಕಾ ದೇವಿ ನೀಡಮಗೆ ವರ ತಾಯಿ, ನವನಾಟ್ಯ ರಂಗದಲ್ಲಿ ನಲಿವ ನಟ ನಟಿಯರಿಗೆ ಕರುಣಿಸಿ ಕಾಪಾಡೆ, ಜಯ ಜಯತು ಜಗಜ್ಜನನಿ ಶ್ರೀ ರೇಣುಕಾ ದೇವಿ.
ನೀವು Hanagal ನ ಅನೇಕ ಕಲಾ ಸಂಘಗಳ ಕಾರ್ಯದರ್ಶಿಯಾಗಿ, ತಾಲೂಕಿನ ವಿವಿಧ ಕಲಾವಿದರ ಸಂಘದ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿದ್ದೀರಾ.
ಮಾಡಿ.
ಅದರ ಅನುಭವವನ್ನು ಹೇಳ್ಕೊಳ್ಬೋದಾ?
ಅವಾಗ ಸರ್ಕಾರದಿಂದ ಯಾವುದು ಸಹಕಾರ ಕಲಾವಿದರಿಗೆ ಸಿಗ್ಲಿಲ್ಲ ಅಂತ ಗೊತ್ತಾಯ್ತು. ಇದನ್ನ ಹೆಂಗ ಸರ್ಕಾರದ ತಗೋಬೇಕು ಅಂತ ಗೊತ್ತಿದ್ದಿಲ್ಲ. ಅವಾಗ ನನ್ನ ಸ್ನೇಹಿತ ಒಬ್ಬರು ಇದ್ರು, ವಸಂತ ಕಡೂರು ಅಂತ, ಬಾಳೆಂಬಿಡ್ದವ್ರು, ಒಳ್ಳೆ ಕಲಾವಿದರು. ನಾ ಎಲ್ಲ ನಾಟಕಕ್ಕೆ ಕಲ್ಸಕ್ ಕುಂತಿ ಅಂದ್ರೆ ನನ್ನ ಜೊತೆಗೆ ಬರ್ತಿದ್ರು. ಅವ್ರು ಪೋಸ್ಟ್ ಮಾಸ್ತರ್ ಇದ್ರು, ಬರ್ತಿದ್ರು. ನಾವಿಬ್ರು ಕೂಡ್ಕೊಂಡು ಒಂದು ಸಂಘ ಮಾಡಿಬಿಡೋಣ ಅಂದ. ಅವತ್ತು Hanagal ತಾಲೂಕಿನ್ಯಾಗ ಎಲ್ಲ ಊರಿಗೂ ಅಡ್ಡಾಡಿ, ಅವಾಗ ಪೇಪರಿಗೆ ಕೊಟ್ಟರು ಬರ್ತಾರೆ ಅನ್ನೋದು ನಮ್ಗೆ ಅದು ಇಲ್ಲ, ಬಸ್ಗೆ ಹೋಗಿ ಹೇಳಿ ಬರಕ್ಕೆ ಅದು ಇಲ್ಲ. ಸೈಕಲ್ ತಗೊಂಡು ಎಲ್ಲ ಕಲಾವಿದರನ್ನು ಒಟ್ಟುಗೂಡಿಸಿ, ನೂರಾರು ಮಂದಿ ಕಲಾವಿದರನ್ನು ಕೂಡಿಸಿ, ಒಂದು Hanagal ತಾಲೂಕು ವಿವಿಧ ಕಲಾವಿದರ ಸಂಘ ಅಂತ. ಅದ್ರಾಗ ಶೋಭನ ಹಾಡೋರು ಬಂತು, ಗೀಗಿ ಪದ ಹಾಡೋರು ಬಂತು, ಹಲಿಗೆ ಬಾರಿಸೋರು ಬಂತು, ಆ ನಂತರ ಆ ಕವಾಲಿ ಅಲೇವಿ ಹಾಡೋರನ್ನು ಬಂತು, ಎಲ್ಲರನ್ನು ಕೂಡಿಸಿ ಒಂದು ಸಂಘ ಮಾಡಿದ್ವಿ. ಪ್ರತಿ ತಿಂಗಳನ್ನು ಮೀಟಿಂಗ್ ಕರಿತಿದ್ವಿ. ಇವರು ಕೆಲವಷ್ಟು ಮಂದಿ ಅದ್ರಾಗನ ಇವ್ರು ಯಾಕೆ ಹಿಂಗ, ಇವ್ರು ಯಾಕೆ ಹಿಂಗ, ಅವ್ರು ಯಾಕೆ ಹಿಂಗ, ಅವರು ದೊಡ್ಡವರು, ಈ ನಮ್ಗಿಂತ ಏನು ದೊಡ್ಡವರು ಇದ್ರಲ್ಲ ಯಜಮಾನರು, ಅವ್ರಿಗೆ ಕೊಟ್ಟಿದ್ದಲ್ಲ ಅದು, ಆ ಹುದ್ದೆನ ಅವ್ರದಲ್ಲ, ಸರಿ ಅಲ್ಲ ಅದು ಅಂತ ಇದನ್ನ ಎಷ್ಟೋ ಮಂದಿ ಆಡಿಬಿಟ್ರು. ಅನ್ನತ್ತಿಗೆ ನೀವು ಕೆಟ್ಟವರು ಅಂತ ಸರ್ಕಲ್ ಇಲ್ಲ, ನಾವು ರಾಜೀನಾಮೆ ಕೊಟ್ಬಿಟ್ವಿ. ಅವಾಗ ರಾಜೀನಾಮೆ ಕೊಟ್ಟು ನಾವು ವರಸಿದ್ಧಿ ವಿನಾಯಕ ಸಂಸ್ಥೆ ಸ್ಥಾಪನೆ ಮಾಡಿ.
ಸ್ಥಾಪನೆ ಮಾಡಿ ಆ ಸಂಘ ನಡೆಸ್ಕೊಂಡು ಹೊಂಟ್ವಿ. 79 ಜನ ಆಲ್ರೆಡಿ ಈಗ ನಮ್ಮ ಸಂಸ್ಥೆದಾಗ ಒಂದಂತೇಳಿ ಇವರಿಲ್ಲ, 4 ಜಿಲ್ಲಾದವ್ರು ಅದಾರೆ ಈ ಸಂಸ್ಥೆ ಒಳಗೆ. ಕಾರವಾರ ಜಿಲ್ಲಾ, ಗದಗ ಜಿಲ್ಲಾ, ಹಾವೇರಿ ಜಿಲ್ಲಾ, ಶಿವಮೊಗ್ಗ ಜಿಲ್ಲಾ, ಇಷ್ಟು ಜಿಲ್ಲಾದವ್ರು ಆ ಸಂಘದಾಗ. ಆ ಒಟ್ಟೂರು ನಡ್ದಕ್ಕೆ ನಾವು ಒಬ್ಬ ಯಜಮಾನ.
ಈ ತಂಡ ಈಗ ಕಟ್ಕೊಂಡು ಈಗಲೂ ಕೂಡ ನಾಟಕಗಳೆಲ್ಲ ನಡೀತಾ ಇದೆ.
ಹೋಗ್ತೇವೆ. ನಾಳೆ ಐತಿ, ಇವತ್ತು ಬಂದು ಕಾರ್ಯಕ್ರಮ ಕೊಟ್ಟು ಬಿಡ್ಬೇಕು ನಮಗೆ, ಕೊಟ್ಟು ಬಿಡ್ತೀವಿ.
ಹಾಗೆ ನಮ್ಮ ನಮ್ಮ ಯುವ ಜನತೆಗೆ ನಿಮ್ಮ ಅನುಭವ, ಒಟ್ಟಾರೆ ನಿಮ್ಮ ಜೀವನ ಅನುಭವದಿಂದ ಏನಾದರೂ ಒಂದು ಅವರಿಗೆ ಸಂದೇಶ ಕೊಡ್ಬೋದಾದ್ರೆ ಏನ್ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಕಲಾವಿದರು ಕಲಾವಿದರಾದ ಆದ್ರನ ಚಲೋ ಅಂತ ನನ್ನ ಅಭಿಪ್ರಾಯ. ಯಾವುದೇ ದಂಧೆ ಮಾಡ್ಲಿ, ಅದ್ರಾಗ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬಿಟ್ನಪ್ಪ ಅಂತಂದ್ರೆ ಅದು ದುರುದ್ದೇಶ ಇಲ್ದಂಗೆ ಯಾವುದೇ ಕಾರ್ಯ ಮಾಡಲಿ, ಅದೇ ಕಾರ್ಯ ಮಾಡ್ಬೇಕು. ರಂಗಭೂಮಿ ಕಲೆಯಲ್ಲಿ ಯಾರು ಅನ್ನ ಉಣ್ತಾರ, ರಂಗಭೂಮಿ ಕಲಾವಿದರು ನಾವು ಅಂತ ಹೇಳಿಕೆಯಿಂದ ಯಾರು ಇದು ಮಾಡ್ತಾರ, ಆ ಭೂಮಿ ಭೂದೇವಿ ಏನದ ರಂಗದೇವಿ, ಆಕೆ ಸೇವಾ ಅಚ್ಚುಕಟ್ಟಾಗಿ ಮಾಡ್ಬೇಕು. ನಾನು ಸಂಗೀತಗಾರ ಅಂತ ಏನು ಹೇಳ್ತಾರಲ್ಲ, ಅವ ಶಾರದಾಂಬೆ ಮಗ ಆಗಿನ ಅದರ ಅನ್ನ ಉಂಟು ಚಲೋ ಆಕತಿ ನನ್ನ ಅನಿಸಿಕೆ. ನಾನು ಶಾರದಾಂಬೆ ಮಗ ಅಂತೇಳಿ ಹೆಂಡ ಹೊಡ್ಕೊಂಡು ನಾ ಶಾರದಾಂಬೆ ಮಗ ಅಂತಂದ್ರೆ ಅದಕ್ಕೆ ನಮ್ಮೆಲ್ಲ ಒಪ್ಪಂಗಿಲ್ಲ. ಅದು ಬೆಳೀಲಿ, ಈ ಕಲೆ ಬೆಳೀಲಿ, ಈ ಏನು ತಿಳಿಲಾರ್ದಂಥವ್ರಿಗೆ ಬಹಳಷ್ಟು ಬೆಳೆಸಲಿ. ಹತ್ತಾರು ಜನ ಕಲಾವಿದರು ಇನ್ನೂ ಈ ರಂಗ ಭೂಮಿಯಿಂದ ಮೇಲೆ ಬರಲಿ ಅನ್ನೋದ ನನ್ನೊಂದು ಆಸೆ.
ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ಸಾಧನೆಯ ಹಾದಿಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು.
ಎಲ್ಲ ನಮ್ಮನ್ನು ಕರೆದು ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಈ ಕಲಾವಿದನ ಅನಂತ ಅನಂತ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ.
ನಮಸ್ಕಾರ.